ಗೆದ್ದಂಥ ವೇಳೆಯಲ್ಲಿ ಅದನ್ನು ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಹನ್ನೊಂದು ಜನ ಸತ್ತಿರೋದು ಎಲ್ಲರಿಗೂ ನೋವುಂಟಿರ್ತಕ್ಕಂಥ ನೋವಾಗಿರ್ತಕ್ಕಂಥ ವಿಚಾರ. ಆದರೆ ಬೆಂಗಳೂರು ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ್ ಸಾಹೇಬರು ಅವರು ಸೇವಾವಧಿಯಲ್ಲಿ ಉತ್ತಮ ಆಡಳಿತ ನೀಡಿ ಎಲ್ಲ ಕಡೆ ಅವರು ಕ್ರಿಯಾಶೀಲರಾಗಿ ಕಾನೂನು ಚೌಕಟ್ಟಿನಲ್ಲಿ ಜನಪರವಾದಂಥ ಕೆಲಸ ಮಾಡಿದಂಥ ಅಧಿಕಾರಿಗಳಲ್ಲಿ ದಯಾನಂದ್ ಸಾಹೇಬರು ಒಬ್ಬರು. ಅವರು ನಮ್ಮ ಜಿಲ್ಲೆಯಲ್ಲೇ ಆಗಿರೋದ್ರಿಂದ ಅವ್ರನ್ನ ಅಮಾನತು ಮಾಡಿದ್ದನ್ನು ನೋಡಿ ನಾವೆಲ್ಲರೂ ಖಂಡಿಸ್ತಾ ಇದ್ದೀವಿ. ಅದಕ್ಕಾಗಿ ದಯಾನಂದ್ ಸಾಹೇಬರ ಆದೇಶ, ಅಮಾನತು ಆದೇಶವನ್ನು ರದ್ದು ಮಾಡಬೇಕು. ಸರ್ಕಾರ ಕೂಡಲೇ ಅವ್ರನ್ನ ಮರು ನೇಮಕ ಮಾಡಬೇಕು, ಬೆಂಗಳೂರು ಕಮಿಷನರ್ನಾಗಿ ಮುಂದುವರಿಸಬೇಕಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಬಳ್ಳಾರಿ ಜಿಲ್ಲಾ ಶೋಷಿತ ಸಮುದಾಯದ ಮಹಾ ಒಕ್ಕೂಟದ ಒಕ್ಕೂಟದಿಂದ ಈ ದಿನ ಬಿ ದಯಾನಂದ್, ಬೆಂಗಳೂರು ನಗರ ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ್ ಅವರ ಅಮಾನತನ್ನು ಪ್ರತಿಭಟಿಸಿ ನಾವೆಲ್ಲ ಒಕ್ಕೂಟದಿಂದ ಅದನ್ನು ವಿರೋಧ ಮಾಡ್ತಿದ್ದೀವಿ. ಕಳೆದ ವಾರ ಆರ್ ಸಿ ಬಿ ಏನು ವಿಜಯೋತ್ಸವನ್ನ ಕರ್ನಾಟಕ ಚಿನ್ನಸ್ವಾಮಿ ಸ್ಟೇಡಿಯಂ ಹಮ್ಮಿಕೊಂಡಿದ್ರು. ಅದರ ಅಂಗವಾಗಿ ಕೆಲವು ದುರ್ಘಟನೆ ನಡೆದು ಹೋಯ್ತು. ಸುಮಾರು ಹನ್ನೊಂದು ಜನ ಅದಕ್ಕೆ ಮರಣ ಹೊಂದಿದ್ದಾರೆ. ಅದರ ಪ್ರಯುಕ್ತ ತನಿಖೆಯನ್ನು ಮಾಡದೆ ಏಕಮುಖವಾಗಿ ದಯಾನಂದ್ ಅವರನ್ನು ಅಮಾನತು ಮಾಡಿರುವುದು ಖಂಡನೀಯ. ಇದು ಅತ್ಯಂತ ಖಂಡನೀಯ. ಏಕಂತ ಹೇಳಿದ್ರೆ ಇಡೀ ದಯಾನಂದ್ ಅವರ ಸೇವಾ ಅವಧಿಯಲ್ಲಿ ಎಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ. ಅದು ಸಿದ್ದರಾಮ ಸಿದ್ದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಗೊತ್ತದು. ಇಂಥೊಬ್ಬ ದಷ್ಟ ಪರಿಪೂರ್ಣ ಅಧಿಕಾರಿ, ಪ್ರಾಮಾಣಿಕ ಅಧಿಕಾರಿ, ಶಿಸ್ತಿನ ಸಿಪಾಯಿ, ಸರ್ಕಾರ ಕೆಲಸವೇ ದೇವರ ಕೆಲಸ ಅಂತ ನಂಬಿರತಕ್ಕಂಥ ದಯಾನಂದಿಗೆ ಈ ರೀತಿ ಆಗಬಾರ್ದಾಯಿತು. ಇದು ಶುದ್ಧ ಅನ್ಯಾಯ. ಈ ಅನ್ಯಾಯಕ್ಕೆ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ, ಇದನ್ನು ಖಂಡಿಸ್ತಿದ್ದೀವಿ. ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳ ದಲಿತ ನಾಯಕ, ಅಹಿಂದ ನಾಯಕ, ದಲಿತರ ಆಶಾ ಕಿರಣ ಅಂತ ನಂಬಿದ್ದೇವೆ ಅವ್ರನ್ನ. ಆದ್ರೆ ಪೂರ್ವಪರ ಯೋಚನೆ ಮಾಡದೆ ಏಕಮುಖವಾಗಿ ಈ ದಯಾನಂದ ಅಮಾನತಿಯನ್ನು ಕೈಗೊಂಡಿದ್ದಾರಲ್ಲ, ಅದು ಅತ್ಯಂತ ಖಂಡನೀಯ. ನಾವೆಲ್ಲ ಖಂಡಿಸ್ತೇವೆ ಅದನ್ನು ಅದ್ರ ವಿರೋಧವಾಗಿ. ಆ ಆದ್ದರಿಂದ ಏನು ಅಮಾನತು ಮಾಡಿದ್ದೀರಿ, ತಕ್ಷಣವೇ ಅದು ಹಿಂಪಡೆಯಬೇಕು. ಹಿಂಪಡೆದು ಅದೇ ಕಮಿಷನರ್ ಮುಂದುವರೆದು ನೇಮಕಾತಿಯನ್ನು ಮತ್ತೆ ಮಾಡಲೇಬೇಕು. ಅವ್ರನ್ನ, ದಯಾನಂದ್ ಅವ್ರನ್ನ ಪುನರ್ ನೇಮಕಾತಿ ಮಾಡಲೇಬೇಕು ತಕ್ಷಣ. ಒಂದು ವೇಳೆ ಮಾಡದೇ ಇದ್ರೆ ಇಡೀ ರಾಜ್ಯಾದ್ಯಂತ ಚಳುವಳಾಗಿ ದೊಡ್ಡ ಹೋರಾಟ ನಡೆಯುತ್ತದೆ. ದಯಾನಂದ್ ಅವ್ರು ನಮಗೆ ಗೊತ್ತು, ಪರಿಚಯ, ನಮ್ಮ ಜಿಲ್ಲೆಯವರವರಲ್ಲ. ಸೊ ನಾವು ಮಾಡಿದ್ರೆ ಯಾರು ಮಾಡ್ತಾರೆ?
ಒಬ್ಬ ದಲಿತ ಸಿ ಎಂ ಆಗಿ ದಲಿತರನ್ನ ಪೂರ್ವಾಪರ ಯೋಚನೆ ಮಾಡದೆ ಅಮಾನತು ಮಾಡಿದ್ರು ಶುದ್ಧ ತಪ್ಪು. ಇದು ಅನ್ಯಾಯ, ಅಕ್ರಮ, ಇದು ಅತ್ಯಂತ ಖಂಡನೀಯ ಇದು.
ಸಿ ಬಿ ಪಂದ್ಯಾವಳಿಯ ವಿಜಯೋತ್ಸವ ದಿನ ಹನ್ನೊಂದು ಜನ ತುಳಿತಕ್ಕೆ ಸಾವಾಗಿದ್ದರಿಂದ ಇಲ್ಲಿ ಪೊಲೀಸರ ಮೇಲೆ ಹೊಣೆ ಹೊರಿಸಿ ವಿರೋಧ ಪಕ್ಷಗಳು ಒತ್ತಡ ಹಾಕಿದ್ರಿಂದ ಈ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಏನಿದೆ, ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ಇನ್ನು ಹೆಚ್ಚಿನ ಅಧಿಕಾರದಿರ್ತಕ್ಕಂಥ ಹೈಕಮಾಂಡರ್ ಆದೇಶದ ಮೇರೆಗೆ ದಯಾನಂದ I P S ಸಾಹೇಬರನ್ನ ಮತ್ತು ಇತರ ದಕ್ಷ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ಅದು ಯ- ವಿರೋಧ ಪಕ್ಷದ ಒತ್ತಡದಕ್ಕೋಸ್ಕರಗೆ. ನಾನು ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ ವಿರೋಧ ಪಕ್ಷದವ್ರನ್ನ. ಎರಡು ಸಾವಿರದ ಆರರಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಿಧನ ಆದಾಗ ಅವ್ರ ವ್ಯವಸ್ಥೆ ಹೇಗಿತ್ತು? ಆವತ್ತಿನ ವ್ಯವಸ್ಥೆಯಲ್ಲಿ ಪೊಲೀಸರೇ ಬೆನ್ನಾವಲಾಗಿ ನಿಂತ್ಕೊಂಡಿದ್ದಕ್ಕೆ ಭಾಳ ಜನರ ಪ್ರಾಣಾಪಾಯದಿಂದ ಕಾಪಾಡಿದ್ದು. ಇವತ್ತು ಪ್ರತಿ ಒಂದಕ್ಕೆ ಪೊಲೀಸರನ್ನು ಹೊಣೆ ಮಾಡೋದಲ್ಲ ಅದು. ಪ್ರತಿಯೊಂದಕ್ಕೆ ಪೊಲೀಸರಿಗೆ ಪೊಲೀಸರನ್ನ ಆ, ಉಪಯೋಗಿಸ್ಕೊಂತಾರ. ಅವ್ರ ಮನೆಯಿಂದ ಹಿಡಿದು ಅವ್ರ ಎಸ್ಕಾಟ್ ಕೊಡಬೇಕು, ಇದು ಕೊಡಬೇಕು ಅಂತಂದೇಳಿ ಎಲ್ಲದಕ್ಕೆ ಪೊಲೀಸರನ್ನ ಹೊಣೆ ಮಾಡಿದ್ರೆ ಭಾಳ ತಪ್ಪಾಗುತ್ತೆ. ಅವತ್ತು ವಿ- ನಿಜವಾಗ್ಲೂ ಹೇಳ್ಬೇಕಂತ ರಾಜ್ಕುಮಾರ್ ಅವರು ಸತ್ತ ದಿವಸ ಆ ಗಲಭೆ ಆಗಕ್ಕ ಅದನ್ನ ತಡಿ ದೊಡ್ಡ ಗಲಭೆ ಆಗಂತ ಕಾರ್ಯಕ್ರಮ ಅದು, ಅಂತ ಅಂತ ಗಲಭೆ ಆಗಂತ ಘಟನೆ ಅದು. ಅದನ್ನು ತಡೆಗಟ್ಟಿದ್ದೇ ಪೊಲೀಸರಿಗೆ ಇವತ್ತು ಇವತ್ತು ಕೃತಜ್ಞತೆ ಅಂತ ಹೇಳ್ತು. ಅವತ್ತು ಅಂದಿನ ಮುಖ್ಯಮಂತ್ರಿ ಆದ ಎಚ್ ಡಿ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರದಲ್ಲಿ ಆ ಜಾಗಕ್ಕೆ ಹೋಗಕ್ಕಾಗಿಲ್ಲ ಅವತ್ತು ಅಲ್ಲಿಗೆ. ಆ ಪೊಲೀಸರೇ ಅವ್ರನ್ನ ಬಿಟ್ಟು ಅವತ್ತು ಬಹಳ ದ- ಗಲಭೆಗಳಾಗೋದನ್ನ ತಡೆಗಟ್ಟಿದ್ದೇ ಪೊಲೀಸರು. ಈ ಪೊಲೀಸರ ಮೇಲೆ ವಿನಾಕಾರಣ ಈ ರೀತಿ ಮಾಡೋದು, ಅದು ಅಲ್ಲದೆ ಇವತ್ತು ದಯಾನಂದ ಸಾಹೇಬರು ಮತ್ತು ಇತರ ಆ, ಅಧ್ಯಕ್ಷ ದಕ್ಷ ಅಧ್ಯಕ್ಷರುಗಳಿಗೆ ಅಮಾನತು ಮಾಡಿದಾರ. ಅದನ್ನ ದಯಾನಂದ ಸಾಹೇಬರದು ಇವತ್ತು ಕೇಂದ್ರ ಆಡಳಿತಕ್ಕೆ ಶಿಫಾರಸು ಮಾಡಿ ಅಮಾನತು ಮಾಡಿ ಕಳಿಸ್ಕೊಟ್ಟಿದಾರ. ಅದನ್ನ ಕೇವಲ ಹಿಂಪಡೆದು ರದ್ದು ಮಾಡ್ಬೇಕಂತಂದೇಳಿ ಈ ಮನವಿ ಮಾಡ್ತಾರೆ ಈ ಒಕ್ಕೂಟದಿಂದ ಅಂತೇಳಿ ಎರಡು ಮಾತು.
ನಮಸ್ಕಾರ. ಈ ದಿನ ನಮ್ಮ ಒಕ್ಕ ಒಕ್ಕೂಟ ಸಂಘಟನೆಯಿಂದ ಪ್ರತಿಭಟನೆ ಮಾಡಲಿಕ್ಕೆ ಕಾರಣ ಅಂದ್ರೆ, ಮೊನ್ನೆ ಆರ್ ಸಿ ಬಿ ಮ್ಯಾಚ್ ಬೆಂಗಳೂರಲ್ಲಿ ನಡೆದ ಘಟನೆ ನಿಜವಾಗ್ಲೂ ಬಹಳ ದುಃಖಕರವಾದದ್ದು. ಯಾಕಂದ್ರೆ ಗಿನ ಇಷ್ಟು ವರ್ಷದಲ್ಲಿ ಹದಿನೆಂಟು ವರ್ಷ ಆದ್ಮೇಲೆ ನಮ್ಗೆ ಕಪ್ಪು ಬಂದಿದೆ ಅನ್ನೋ ಸಂತೋಷ ಎಷ್ಟೆಲ್ಲ ಇದೆ, ಆದ್ರೆ ಅದಕ್ಕ ಆ, ಜಾಸ್ತಿ ದುಃಖ ಇಷ್ಟು ಜನ ತೀರ್ಕೊಂಡು ಹೋಗ್ಲಿಕ್ಕೆ ಕಾರಣವಾಗಿದೆ.
ಆ, ಸಾರ್ ಬಂದ್ರು.